ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತೇಳಿ ಹೇಳಿದ್ದಂತ ಅನಾಮಿಕನ ನಿಜ ಬಣ್ಣ ಈಗ ಬಯಲಾಗಿದೆ. ಅನಾಮಿಕ ಇದುವರೆಗೆ ತಂದು ತೋರಿಸಿದಂತ ಬುರುಡೆ ಕೇವಲ ಬುರುಡೆಯನ್ನ ಮಾತ್ರ ಆತ ತೋರಿಸಿದ್ದಲ್ಲ, ಬುರುಡೆಯನ್ನೇ ಬಿಟ್ಟಿದ್ದ ಅನ್ನುವಂತೂ ಕೂಡ ಈಗ ಬಟಾ ಬಯಲಾಗಿದೆ. ಈ ಮೂಲಕ ಆತನ ಒಂದೊಂದು ಇತಿಹಾಸವೂ ಕೂಡ, ಆತ ಇಲ್ಲಿವರೆಗೆ ಬಂದಿದ್ದು ಹೇಗೆ, ಇಲ್ಲಿವರೆಗೆ ಆತ ನಡೆದುಕೊಂಡಿದ್ದೇನು, ಜೊತೆಗೆ ಆತನ ಮೂಲ ಯಾವುದು, ಆತ ಈ ಷಡ್ಯಂತ್ರದ ಒಳಗಡೆ ಸೇರಿಕೊಂಡಿದ್ದು ಹೇಗೆ, ಇದರ ಹಿಂದಿರುವಂತಹ ಸೂತ್ರಧಾರಿಗಳು ಯಾರು, ಈತ ಕೇವಲ ಪಾತ್ರಧಾರಿಯಾಗಿದ್ದು ಹೇಗೆ, ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಎಸ್ ಐ ಟಿ ಮುಂದೆ ಬಿಚ್ಚಿಟ್ಟಿದ್ದಾನೆ. ಇದೇ ಕಾರಣಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಈತನನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ರಿವೀಲ್ ಆದಂತಹ ಸ್ಫೋಟಕ ಸತ್ಯಗಳೇನು, ಈತನ ಹಿನ್ನೆಲೆ ಏನು, ಎಲ್ಲವನ್ನು ಕೂಡ ಇಂಚಿಂಚಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಎನ್ನುವಂತ ಆರೋಪವನ್ನ ಮಾಡಿ ಬುರುಡೆ ಸಮೇತ ಬಂದು ಪೊಲೀಸರ ಎದುರುಗಡೆ ಹಾಜರಾಗಿದ್ದಂತಹ ಈ ಮಾಸ್ಕ್ ಮ್ಯಾನ್ ಈಗ ಮುಖವಾಡ ಕಳಚಿದೆ. ಈತ ಯಾರು ಅನ್ನೋದು ಗೊತ್ತಾಗಿದೆ. ಈತನ ನಿಜ ಹೆಸರು ಏನು ಅನ್ನೋದು ಕೂಡ ಗೊತ್ತಾಗಿದೆ. ಈತನ ಹೆಸರು ಚಿನ್ನಯ್ಯ ಅಂತ ಹೇಳಿ, ಚಿನ್ನಪ್ಪ ಅಂತನೂ ಕೂಡ ಹೇಳ್ತಾರೆ, ಅಲಿಯಾಸ್ ಚೆನ್ನ ಅಂತನೂ ಕೂಡ ಕರೀತಾರೆ. ಅಸಲಿಗೆ ಈ ಚಿನ್ನಯ್ಯ ಅಥವಾ ಚೆನ್ನಪ್ಪ ಅಥವಾ ಚೆನ್ನ ಈತ ಮಂಡ್ಯ ಮೂಲದವನು. ಮಂಡ್ಯದಿಂದ ಇಲ್ಲಿಗೆ ಬಂದಿದ್ದು, ಧರ್ಮಸ್ಥಳಕ್ಕೆ ಬಂದಿದ್ದು, ಧರ್ಮಸ್ಥಳದಲ್ಲಿ ಇಷ್ಟು ದೊಡ್ಡ ಆಪಾದನೆಯನ್ನ ಆತ ಹೊರಿಸಿದ್ದು, ಜೊತೆಗೆ ಹದಿನೇಳು ಕಡೆ, ಒಂದಲ್ಲ ಎರಡಲ್ಲ ಹದಿನೇಳು ಕಡೆ ಐವತ್ತು ಅರವತ್ತು ಅಡಿ ಅಗಿದ್ರೂ ಕೂಡ ಏನು ಸಿಗದೇ ಇರೋ ರೀತಿಯಲ್ಲಿ ಯಾಮರಿಸಿದ್ದು, ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಕ್ರೈಮ್ ಸಿನಿಮಾವನ್ನೇ ಮೀರಿಸುವ ರೀತಿ ಇದೆ. ಅಸಲಿಗೆ ಈ ಮಾಸ್ಕ್ ಮ್ಯಾನ್ ಹೇಳೋ ಪ್ರಕಾರ ಈತ ಜಸ್ಟ್ ಪಾತ್ರಧಾರಿ, ಈತನ ಹಿಂದೆ ಸೂತ್ರಧಾರಿಗಳು ಸಾಕಷ್ಟು ಜನ ಇದ್ದಾರೆ. ಹಾಗಾದ್ರೆ ಈತನ ಹಿನ್ನೆಲೆ ಏನು, ಈತನ ಒಂದೊಂದು ಮುಖವಾಡಗಳನ್ನು ಕಳಚುವಂತ ಸಂದರ್ಭದಲ್ಲಿ ಬಯಲಾದಂಥ ಅಂಶಗಳೇನು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಧರ್ಮಸ್ಥಳದ ಸುತ್ತ ಎದ್ದಿರುವಂತ ಇಷ್ಟು ದೊಡ್ಡ ವಿವಾದದ ಕೇಂದ್ರ ಬಿಂದು ಯಾರು ಅಂತೇಳಿ ಕೇಳಿದ್ರೆ ಅದು ಈ ಮಾಸ್ಕ್ ಮ್ಯಾನ್. ಅಕ್ರಮವಾಗಿ ನೂರಾರು ಹೆಣಗಳನ್ನ ಹೂತಿದ್ದೇನೆ ಅಂತ ಹೇಳಿ ಆರೋಪವನ್ನ ಮಾಡಿ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿಸಿದಂತ ಮಾಸ್ಕ್ ಮ್ಯಾನು ಈಗ ಯಾರು ಅನ್ನೋದು ಗೊತ್ತಾಗಿದೆ. ಈತನ ಬ್ಯಾಕ್ಗ್ರೌಂಡ್ ಏನು ಅನ್ನೋದು ಕೂಡ ಕೇಳಿದ್ರೆ ಬಹುಶಃ ನಿಮಗೆ ಇನ್ನಷ್ಟು ಅಚ್ಚರಿ ಆಗ್ತದೆ. ಈ ಮಾಸ್ಕ್ ಮ್ಯಾನ್ ಹುಟ್ಟಿದ್ದು ನಮ್ಮ ಗ್ರಾಮದಲ್ಲೇ ಅಂತೇಳಿ ಆತನನ್ನ ಗುರುತಿಸಿದಂತಹ ಮಂಡ್ಯದ ಜನರು ಹೇಳಿದ್ರು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಚಿಕ್ಕಬಳ್ಳಿ ಗ್ರಾಮದ ನಿಂಗರಾಜು ಮತ್ತು ಶಂಕರಗೌಡ ಅನ್ನೋರ ಒಂದು ಹೇಳಿಕೆಯನ್ನ ಈಗಾಗಲೇ ಮಾಧ್ಯಮಗಳಲ್ಲಿ ನೀವು ನೋಡಿರ್ತೀರ. ದೂರುದಾರ ಮಂಡ್ಯ ಮೂಲದವನು, ಹುಟ್ಟಿ ಬೆಳೆದಿದ್ದು ನಮ್ಮ ಗ್ರಾಮದಲ್ಲೇ ಅಂತಲೂ ಕೂಡ ಹೇಳಿದ್ರು. ಜೊತೆಗೆ ಆತ ಧರ್ಮಾಧಿಕಾರಿಗಳ ಬಗ್ಗೆ ಮಾತನಾಡಿದ್ದು ಕೂಡ ದೊಡ್ಡ ಸುಳ್ಳು ಅನ್ನೋದನ್ನು ಕೂಡ ಹೇಳಿದ್ರು. ಮುಸುಕುದಾರಿಯ ಮೊದಲ ಪತ್ನಿ ಇತ್ತೀಚೆಗೆ ಮಾಧ್ಯಮದ ಎದುರು ಬಂದು ಧರ್ಮಸ್ಥಳದಲ್ಲಿದ್ದಾಗ ಆತ ಹೇಳಿದಂತೆ ಯಾವುದೇ ಘಟನೆಯೂ ಕೂಡ ನಡೆದಿಲ್ಲ ಅನ್ನುವಂಥ ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿದ್ಲು. ಮದುವೆ ಆದ ಬಳಿಕ ಏಳು ವರ್ಷ ನಾವು ಜೊತೆಗೆ ಇದ್ವಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ಲು. ಧರ್ಮಸ್ಥಳದಲ್ಲಿ ಈತನಿಗೆ ತಮಿಳುನಾಡು ಮೂಲದ ಯುವತಿಯ ಜೊತೆಗೆ ಅಫೇರ್ ಕೂಡ ಶುರುವಾಗಿತ್ತು. ಆ ಕಾರಣಕ್ಕೋಸ್ಕರ ನನಗೆ ಹೊಡೆದು ಬಡದು ಹಿಂಸೆಯನ್ನು ಕೊಟ್ಟಿದ್ದ ಅಂತನೂ ಕೂಡ ಇದೇ ಮೊದಲ ಪತ್ನಿ ಆರೋಪವನ್ನು ಹೊರಿಸಿದ್ಲು. ಈ ಬಂಧಿತ ಮಾಸ್ಕ್ ಮ್ಯಾನು ಮಂಡ್ಯ ಜಿಲ್ಲೆಯ ಹಲ್ಲೆಗೆರೆ ಪಂಚಾಯಿತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ.
ಬಳಿಕ ಇಟ್ಟಿಗೆ ಫ್ಯಾಕ್ಟರಿಯಲ್ಲೂ ಕೂಡ ಕೆಲಸವನ್ನ ಮಾಡಿಕೊಂಡಿದ್ದ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಆತ ಧರ್ಮಸ್ಥಳಕ್ಕೆ ಹೋಗಿದ್ದ. ಅಲ್ಲಿ ಕಸ ಗುಡಿಸೋದು, ಬಾತ್ರೂಮ್ ತೊಳೆಯುವಂತ ಕೆಲಸವನ್ನು ಮಾಡಿಕೊಂಡಿದ್ದ. ಆ ಸಂದರ್ಭದಲ್ಲಿ ಒಡವೆಗಳನ್ನ ಕಳ್ಳತನ ಮಾಡ್ತಾ ಇದ್ದ. ಆತನನ್ನ ಧರ್ಮಸ್ಥಳದಿಂದ ಒದ್ದು ಓಡಿಸಿದ್ರಂತೆ ಆವತ್ತು. ಬಳಿಕ ಐದಾರು ವರ್ಷಗಳ ಹಿಂದೆ ಮತ್ತೆ ಇದೇ ಗ್ರಾಮಕ್ಕೆ ಈತ ವಾಪಸ್ ಬಂದಿದ್ದ. ಧರ್ಮಸ್ಥಳದಲ್ಲಿ ಒದ್ದು ಓಡಿಸಿದ ಬಳಿಕ ಮಂಡ್ಯಕ್ಕೆ ಬಂದಿದ್ದಂತ ಈತ ಮಂಡ್ಯದಿಂದ ನೇರವಾಗಿ ಹೋಗಿದ್ದು ತಮಿಳುನಾಡಿಗೆ ಹೋಗಿದ್ದು ಅನ್ನುವಂಥ ಮಾಹಿತಿ ಇದೆ. ತಮಿಳುನಾಡಿನಲ್ಲಿ ವಾಸ ಮಾಡ್ತಿದ್ದಂಥ ಈತ ಈರೋಡಿನ ಬಳಿ ಚಿಕ್ಕ ಅರಸಿನ ಪಾಳ್ಯದಲ್ಲಿ ಇದ್ದ. ಅಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸವನ್ನು ಕೂಡ ಮಾಡ್ಕೊಂಡಿದ್ದ ಅನ್ನುವಂತಹ ಮಾಹಿತಿ ಇದೆ. ಅದಾದ ಬಳಿಕ ಮತ್ತೆ ವಾಪಸ್ ಈತ ಎರಡು ವರ್ಷಗಳ ಹಿಂದೆ ತಮಿಳುನಾಡಿನ ಈರೋಡ್ನಿಂದ ಧರ್ಮಸ್ಥಳದ ಪಂಚಾಯಿತಿಯಲ್ಲಿ ಕರ್ಮಚಾರಿ, ಸಫಾಯಿ ಕರ್ಮಚಾರಿಯಾಗಿ ಕೆಲಸವನ್ನು ಮಾಡೋದಕ್ಕೆ ಸೇರಿಕೊಂಡಿದ್ದ. ಅಲ್ಲಿ ಜಯಂತ್ ಟಿ ಪರಿಚಯ ಆದ ಬಳಿಕ ಈತ ಬೇರೆದೇ ರೀತಿಯಲ್ಲಿ ಒಂದು ಪ್ಲಾನ್ ಅನ್ನು ರೂಪಿಸೋದಕ್ಕೆ ಶುರು ಮಾಡಿದ್ದ ಅನ್ನೋದು ಗೊತ್ತಾಗಿದೆ. ಇಲ್ಲಿ ಆರಂಭದಲ್ಲಿ ಆರಂಭದಲ್ಲಿ ಈತನನ್ನ ಪರಿಚಯ ಮಾಡಿಕೊಂಡಂತಹ ಇಲ್ಲಿನ ಕೆಲವರು ಯಾರು ಈ ಸೂತ್ರಧಾರಿಗಳಿದ್ದಾರಲ್ಲ, ಇವರು ಒಂದಷ್ಟು ಮಾಹಿತಿಗಳನ್ನ ಆರಂಭದಲ್ಲಿ ಸಂಗ್ರಹಿಸ್ತಾರೆ. ಆ ಮಾಹಿತಿಗಳನ್ನ ಸಂಗ್ರಹಿಸಿದ ಬಳಿಕ ಈತನಿಂದ ಎಲ್ಲ ಪ್ಲಾನ್ ಅನ್ನು ಕೂಡ ಎಕ್ಸ್ಪೋರ್ಟ್ ಮಾಡಬಹುದು, ಇಂಪ್ಲಿಮೆಂಟ್ ಮಾಡಬಹುದು ಅನ್ನೋದನ್ನ ಯೋಚಿಸಿದಂತ ಈ ಸೂತ್ರಧಾರಿಗಳು ಈತನಿಂದ ಎಲ್ಲ ಮಾಹಿತಿಗಳನ್ನ ಪಡೆದು ಈತನಿಂದ ಈ ರೀತಿ ಈ ರೀತಿ ಈ ರೀತಿ ನೀನು ಹೇಳಬೇಕು, ಈ ರೀತಿ ಈ ರೀತಿ ನೀನು ನಡೆದುಕೊಳ್ಳಬೇಕು ಅನ್ನುವಂತಹ ಎಲ್ಲ ವಿಚಾರವನ್ನು ಕೂಡ ಚರ್ಚಿಸ್ತಾರಂತೆ. ಇದಾದ ಬಳಿಕ ಮತ್ತೊಬ್ಬ ಸೂತ್ರಧಾರಿಯ ಸಂಪರ್ಕವೂ ಕೂಡ ಈತನಿಗೆ ಆಗ್ತದೆ. ಅದಾದ ಬಳಿಕ ಈತನಿಗೆ ಬೇರೆ ಬೇರೆ ರೀತಿಯಲ್ಲಿ ಆಮಿಷವನ್ನು ಒಡ್ಡುವಂತ ಕೆಲಸವನ್ನು ಮಾಡ್ತಾರೆ. ಅದಾದ ಬಳಿಕ ಆತನ ಅಕೌಂಟ್ಗೂ ಕೂಡ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಅಂತೇಳಿ ಆಗಾಗ ಹಣ ಹಾಕೋದಕ್ಕೂ ಕೂಡ ಶುರು ಮಾಡ್ತಾರೆ. ಆರಂಭದಲ್ಲಿ ಈತ ಆಗೋದಿಲ್ಲ ಅಂತೇಳಿ ಹೇಳ್ತಾನೆ. ವಾಪಸ್ಸು ತಮಿಳುನಾಡಿಗೂ ಕೂಡ ಹೋಗ್ತಾನೆ. ತಮಿಳುನಾಡಿಗೆ ಹೋದ ಬಳಿಕ ಅಲ್ಲಿದ್ರೂ ಕೂಡ ಈತನನ್ನ ಬಿಡೋದಿಲ್ಲ ಅವರು. ನಿರಂತರವಾದಂಥ ಟಾರ್ಚರ್ ಅನ್ನ ಕೊಡ್ತಾರೆ, ಕಾಟವನ್ನ ಕೊಡ್ತಾರೆ. ನೀನು ಈ ಮಾತುಗಳನ್ನೆಲ್ಲ ಹೇಳಬೇಕು, ನಾವು ಹೇಗೆ ಹೇಳ್ತೀವೋ ಆ ರೀತಿ ನೀನು ನಡೆದುಕೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರಂತೆ. ಇಲ್ಲಿ ತಮಿಳುನಾಡಿನಲ್ಲಿ ಇದ್ದಂಥ ಈತನಿಗೆ ಎಲ್ಲ ವಿಚಾರವನ್ನು ಕೂಡ ಇಲ್ಲಿಂದ ಫೀಡ್ ಮಾಡ್ತಾನೆ ಇದ್ರು. ಕೊನೆಗೆ ಒಂದು ದಿನ ಆತ ಒಪ್ಪಿಬಿಡ್ತಾನೆ, ಹಣದ ಆಸೆಗೆ ಒಪ್ಪಿಬಿಡ್ತಾನೆ. ಆತನೇ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಕೊಟ್ಟಿರುವಂತ ಮಾಹಿತಿಯ ಪ್ರಕಾರ ಸುಮಾರು ಒಂದು ಮೂರು ಲಕ್ಷ ದುಡ್ಡನ್ನ ಕೊಟ್ಟಿದ್ದಾರೆ ಎರಡು ವರ್ಷದ ಒಳಗಡೆ ಅನ್ನುವಂಥ ವಿಚಾರವನ್ನ ಆತ ಬಾಯ್ಬಿಟ್ಟಿದ್ದಾನಂತೆ. ಇದಾದ ಬಳಿಕ ಆತನಿಂದ ಮತ್ತಷ್ಟು ಮಾಹಿತಿಯನ್ನ ಕೆದಕುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಆ ಸೂತ್ರಧಾರಿಗಳು ಯಾರು ಅನ್ನುವಂತಹ ವಿಚಾರವನ್ನು ಕೂಡ ಆತ ಬಾಯಿ ಬಿಟ್ಟಿದ್ದಾನೆ ಅನ್ನೋದೂ ಕೂಡ ಗೊತ್ತಾಗಿದೆ. ಜೊತೆಗೆ ಆತನಿಗೆ ಆ ಸೂತ್ರಧಾರಿಗಳು ಯಾವ್ಯಾವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಆಮಿಷವನ್ನು ಒಡ್ಡಿದ್ದಾರೆ, ಹೆದರಿಸಿದ್ದಾರೆ, ಹೇಗೆ ನೀನು ಮಾತನಾಡಬೇಕು ಅನ್ನೋದನ್ನು ಕೂಡ ಹೇಳಿಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಈ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದ್ದಾರೆ. ಈತನಿಗೆ ಈಗಾಗಲೇ ಇದ್ದಂಥ ಭದ್ರತೆಯನ್ನ ಎಲ್ಲವನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಈತನಿಗೆ ಗುನ್ನವನ್ನ ಇಟ್ಟಾಗಿದೆ. ಈಗ ಏನೇ ಇದ್ರೂ ಕೂಡ ಇನ್ನಷ್ಟು ಮತ್ತಷ್ಟು ಅಗೆದಷ್ಟು ಹೊಸ ಹೊಸ ವಿಚಾರಗಳೇನು ಹೊರಗಡೆ ಬರ್ತಿದಾವೆ ನೋಡಿ, ಅದು ವೆರಿ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಿದೆ. ಇನ್ನು ಧರ್ಮಸ್ಥಳಕ್ಕೆ ಬಂದಂತ ಈತ ಈ ಇಡೀ ಪ್ರಕರಣದ ಸೂತ್ರಧಾರಿಯಾಗಿದ್ದು ಹೇಗೆ? ಈ ಸೂತ್ರಧಾರಿಯಲ್ಲಿ ಪ್ರಮುಖವಾಗಿ ಗಮನ ಸೆಳೆದಂತ ಅಂಶ ಏನು ಅಂತ ಹೇಳಿದ್ರೆ ಬುರುಡೆ. ಆ ಬುರುಡೆ ಸಿಕ್ಕಿದ್ದೆಲ್ಲಿ? ಆ ಬುರುಡೆಯನ್ನ ಈತನಿಗೆ ಕೊಟ್ಟಿದ್ಯಾರು? ಈತ ಬಿಟ್ಟಂತ ಒಂದೊಂದು ಬುರುಡೆಗಳ ಹಿಂದೆ ಇರೋರು ಯಾರು? ಎಲ್ಲವನ್ನು ಕೂಡ ನಿಮಗೆ ಮುಂದಿನ ಸ್ಟೋರಿಯಲ್ಲಿ ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಜೊತೆಗೆ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳೋದ್ರ ಮೂಲಕ ಮುಂದಿನ ಸ್ಟೋರಿ ಹಾಕಿದ ತಕ್ಷಣ ನೋಟಿಫಿಕೇಶನ್ ಪಡೆಯುವಂತೆ ಆಗುತ್ತೆ. ಜೊತೆಗೆ ಈ ಸ್ಟೋರಿ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿಯನ್ನ ಹೆಚ್ಚು ಜನರಿಗೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.